ತುಂಬ ಕ್ವಿಕ್ಕಾಗಿ ಮಾಡುವಂಥ ಈ boodugumbala kayi ಮಜ್ಜಿಗೆ ಹುಳಿನ ತಪ್ಪದೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ದೇಹಕ್ಕೂ ಅಷ್ಟೇ ಆರೋಗ್ಯಕರ. ತರಕಾರಿ ಸಾಂಬಾರು, ಬೇಳೆ ಸಾಂಬಾರು ಅಂತ ಬೋರಾಗಿದ್ದರೆ ನೀವು ಇದನ್ನು ಟ್ರೈ ಮಾಡ್ಬೋದು. ಹೇಗೆ ಮಾಡು ಅಂತ ನೋಡೋಣ. ಒಗ್ಗರಣೆಗೆ ಆಯಿಲ್ನ ಬಿಸಿ ಮಾಡಿಕೊಂಡು ಇದಕ್ಕೆ ಸಾಸಿವೆ ಕಾಳು, ಮೆಂತೆ ಕಾಳು, ಕರಿಬೇವಿನ ಸೊಪ್ಪು, ಹಸಿಮೆಣಸಿನಕಾಯಿ ಮತ್ತು ಸ್ವಲ್ಪ ಇಂಗನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈ ರೆಸಿಪಿನ ನಾನು ಡಿಸ್ಕ್ರಿಪ್ಷನ್ ಕೂಡ ಬರೆದಿದ್ದೀನಿ, ಬೇಕು ಅಂದರೆ ಚೆಕ್ ಮಾಡ್ಕೊಳ್ಳಿ. ಸಣ್ಣದಾಗಿ ಹೆಚ್ಚಿಟ್ಟಿರೋ ಅಂಥ ಬೂದುಗುಂಬಳಕಾಯಿನ ಇದಕ್ಕೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಇದೊಂದು ಟೂ ಟು ತ್ರೀ ಮಿನಿಟ್ಸ್ ಬೆಂದರೆ ಸಾಕು, ಬೇಗನೆ ಆಗುತ್ತೆ. ಅಷ್ಟರಲ್ಲಿ ಇದಕ್ಕೆ ಏನು ರುಬ್ಕೊಳ್ಳೋದು ಅಂತ ನೋಡೋಣ. ಕಡಲೆಬೇಳೆ ಎರಡು ಟೀ ಸ್ಪೂನು, ಧನಿಯಾ ಕಾಳು ಒಂದು ಒಂದು ಟೀ ಸ್ಪೂನ್ ತೊಗೊಳ್ಳಿ, ಮತ್ತು ಜೀರಿಗೆ ಒಂದು ಅರ್ಧ ಟೀ ಸ್ಪೂನನ್ನು ತೊಗೊಂಡು ಒಂದು ಹದಿನೈದು ನಿಮಿಷ ಇದನ್ನು ಈ ಥರ ಚೆನ್ನಾಗಿ ನೆನೆಸಿಟ್ಕೊಳ್ಳೋಣ. ಒಂದು ಮಿಕ್ಸಿಗೆ ಅರ್ಧ ಕಪ್ ತೆಂಗಿನಕಾಯಿ, ಒಂದು ಇಂಚಷ್ಟು ಶುಂಠಿ, ಒಂದು ಎಂಟರಿಂದ ಹತ್ತು ಎಸಳು ಬೆಳ್ಳುಳ್ಳಿನ ಸೇರಿಸ್ಕೊಂಡು ನಾವು ಏನು ನೆನೆಸಿಟ್ಟಿದ್ದೀವಲ್ಲ ಅದನ್ನು ಹಾಕಿ ಈ ಥರ ಒಂದು ಪೇಸ್ಟ್ ಮಾಡ್ಕೊಬಿಡೋಣ. ಇದನ್ನು ಆಲ್ರೆಡಿ ನೋಡಿ ತರಕಾರಿ ಎಷ್ಟು ಬೇಗ ಬೆಂದ್ಬಿಟ್ಟಿದೆ, ಒಂದು ಎರಡು ಮೂರು ನಿಮಿಷ ಅಷ್ಟೇ ಆಯಿತು, ಚೆನ್ನಾಗೇ ಬೆಂದ್ಬಿಡ್ತು ಮುಚ್ಚಳ ಹಾಕಿದ್ದಕ್ಕೆ. ಇದಕ್ಕೆ ಬೇಕಾಗಿರೋಷ್ಟು ಅರಿಶಿನ ಪುಡಿನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಕಲರ್ ನಿಮ್ಗೆ ಹೇಗೆ ಮೈಲ್ಡಾಗಿ ಬೇಕಾ ಅಥವಾ ನಿಮಗೆ ಇರಬೇಕಾ ಅನ್ನೋದ್ರ ಮೇಲೆ ಡಿಪೆಂಡ್. ನಾನು ಸ್ವಲ್ಪ ಇಲ್ಲಿ ಅರಿಶಿನ ಪುಡಿ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಈಗ ತೆಂಗಿನಕಾಯಿ ಹಾಕಿದ್ಮೇಲೆ ಮತ್ತು ನಾನು ಒಂದು ಕಪ್ ಮೊಸರನ್ನು ಮಜ್ಜಿಗೆ ಮಾಡಿಟ್ಕೊಂಡಿದ್ದೀನಿ. ನೀರು ಹಾಕಿ ನೀವು ಮಿಕ್ಸಿಲಿ ಪಲ್ಸ್ ಮೋಡಲ್ಲಿ ಒಂದೆರಡು ಸಲ ತಿರುಗಿಸಿದ್ರೆ ಸಾಕು, ಇದು ಮಜ್ಜಿಗೆ ಆಗಿಬಿಡುತ್ತೆ. ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಒಂದು ಟೂ ತ್ರೀ ಮಿನಿಟ್ಸ್ ಕುದಿಸಿದ್ರೆ ಸಾಕು. ಈ ಥರ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಕರ್ಡಲ್ ಆಗಿಬಿಡುತ್ತೆ ಅಷ್ಟೇ. boodugumbala kayi ಹುಳಿ ಬಂದುಬಿಟ್ಟು ರೆಡಿಯಾಗಿದೆ. ಇದನ್ನು ರೈಸ್ ಜೊತೆ ಒಂದು ಹಪ್ಪಳ ಇದ್ದರೆ ಸಾಕು, ತೃಪ್ತಿಯಾಗಿ ಊಟ ಮಾಡಿದ ಫೀಲ್ ನಿಮ್ಗೆ ಸಿಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thanks for watching.